Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಒಂದು ಹೊಸ ಟಿಪ್ಸ್ ಜೊತೆ ಬಂದಿದ್ದೀನಿ. ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಟ್ರೈ ಮಾಡಿ ನೋಡಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಹಾಗೆ ಕೊನೆ ತನಕ ವೀಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಟಾಯ್ಲೆಟ್ ಕ್ಲೀನ್ ಮಾಡೋಕ್ಕೋಸ್ಕರ ನಾನು ಒಂದು ಹೋಮ್ ಟಿಪ್ಸ್ನ ತಗೊಬಂದಿದ್ದೀನಿ. ಅದು ಒಂದು ಲೋಟ ನೀರು ತಗೊಂಡು 3 ಸ್ಪೂನು ಟೀ ಸೊಪ್ಪು ಪುಡಿ ಹಾಕಬೇಕು. ಯಾವುದಾದ್ರೂ ಹಾಕ್ಬೋದು, ಟೀ ಸೊಪ್ಪು ಪುಡಿ ಇದ್ದರೆ ಹಾಕಬೇಕು. ಇದನ್ನು ಚೆನ್ನಾಗಿ ಕುದಿಸ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಈಗ ನಾನು 3 ಟೀ ಸ್ಪೂನು ಟೀ ಸೊಪ್ಪು ಹಾಕೊಂಡಿದ್ದೀನಿ. ಹೈ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸಿದ ನಂತರ ಇದನ್ನು ನೋಡಿ, ಈ ರೀತಿ ಕುದಿಸಿದ ನಂತರ ಒಂದು ಜಗ್ಗು ಅಥವಾ ಒಂದು ಯಾವುದಾದ್ರೂ ಒಂದು ಇದಕ್ಕೆ ಪಾತ್ರೆಗೆ ಸೋಸ್ಕೋಬೇಕು. ಚೆನ್ನಾಗೆಲ್ಲ ಸೋಸ್ಕೊಂಡ್ಮೇಲೆ ನಾವು ಸಾಂಪ್ ತಗೋಬೇಕು. ಯಾವುದಾರೇ ಸಾಂಪಾಗಲಿ, ನಿಮ್ಮ ಹತ್ರ ಕ್ಲೀನಿಂಗ್ ಪ್ಲಸ್ ಇದ್ದರೆ ಕ್ಲೀನಿಂಗ್ ಪ್ಲಸ್ ಕೂಡ ಹಾಕೋಬೋದು. ನಾವು ಕ್ಲೀನಿಂಗ್ ಪ್ಲಸ್ ಯೂಸ್ ಮಾಡಲ್ಲ, ಇದು ಕಾರ್ತಿಕ ಸಾಂಪ್ ಯೂಸ್ ಮಾಡುತ್ತಾ ಇರೋದು. ಅದರಿಂದ ಅದನ್ನೇ ಹಾಕೊಂಡಿದ್ದೀನಿ. ಆ ಸಾಂಪನ್ನು ಈ ನೀರಿಗೆ, ಟೀ ಸೊಪ್ಪು ಕುದಿಸ್ಕೊಂಡಿರ್ತೀವಲ್ಲ ಆ ನೀರಿಗೆ ಹಾಕಬೇಕು. ಸೋಡಾ, ಅಡುಗೆ ಸೋಡಾ ಹಾಕಬೇಕು. ಅದು ಕೂಡ 1 ಸ್ಪೂನ್ ಆಗೋಷ್ಟು ಅಡುಗೆ ಸೋಡಾ ಹಾಕಬೇಕು. ಮತ್ತು ವಿನಿಗರ್ ಹಾಕಬೇಕು, ಒಂದೆರಡು ಕ್ಯಾಪಷ್ಟು ವಿನಿಗರ್ ಹಾಕಬೇಕು. ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಈ ಟಿಪ್ಸು ಫಾಲೋ ಮಾಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗೆ ಹೇಗಿತ್ತು ಅಂತ ಒಂದ್ಸರಿ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಬಿಸಿ ಇರುತ್ತೆ ಫ್ರೆಂಡ್ಸ್, ಅದಕ್ಕೆ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನಾವು ಟಾಯ್ಲೆಟ್ ಕ್ಲೀನ್ ಮಾಡೋಕ್ಕೆ ಹಾಕಬೇಕು. ನೋಡಿ, ಈ ರೀತಿ ಹಾಕಿದ್ರೆ ಸ್ವಲ್ಪ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡಬೇಕು. ಎಲ್ಲ ಆದಮೇಲೆ ಒಂದು 5 ನಿಮಿಷ ಬಿಟ್ಟು ಚೆನ್ನಾಗಿ ಇದನ್ನು ಬ್ರಷ್ ಮಾಡಬೇಕು. ಆಗ ತುಂಬಾ ಕ್ಲೀನ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಟಿಪ್ಸು ಫಾಲೋ ಮಾಡಿ. ಇದಾದೆಲ್ಲ ಎಲ್ಲ ಕಡೆಯೂ ಸ್ಪ್ರೆಡ್ ಆದಮೇಲೆ ಈಗ ನಾನು ಬ್ರಷ್ ತಗೊಂಡು ಎಲ್ಲ ಕಡೆ ನೀಟಾಗಿ ಉಜ್ಕೋತಾ ಇದ್ದೀನಿ. ತುಂಬಾ ಇದು ಕೆಮಿಕಲ್ ಇಲ್ಲದೇ ಮಾಡುವಂಥ ಒಂದು ಟಿಪ್ಸು ಫ್ರೆಂಡ್ಸ್. ಇದು ಕೂಡ ಫಾಲೋ ಮಾಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಹಾರ್ಪಿಕ್ಕೆಲ್ಲ ಬಳಸಿದ್ರೆ ನಮ್ಮ ಕೈಯೆಲ್ಲ ಉರಿ ಬರುತ್ತೆ. ಈ ರೀತಿ ಮನೆಯಲ್ಲೇ ಇರುವಂಥ ಪದಾರ್ಥ ಹಾಕಿ ಮಾಡೋದ್ರಿಂದ ನಮ್ಮ ಕೈ ಕೂಡ ಶೇಪಾಗಿರುತ್ತೆ, ತುಂಬಾ ಯೂಸ್ಫುಲ್ ಆಗುತ್ತೆ. ಫಾಲೋ ಮಾಡಿ ಫ್ರೆಂಡ್ಸ್. ಈಗ ನಾನು ಇನ್ನೊಂದು ಟಿಪ್ಸು, ಇದು ಬಂದು ನಾವು ಮನೆ ಒರೆಸ್ತಾ ಇರ್ತೀವಲ್ಲ, ಅದಕ್ಕೆ ಒಂದು ಸ್ವಲ್ಪ ಕಲ್ಲುಪ್ಪು ಹಾಕೊಂಡಿದ್ದೀನಿ, ಮತ್ತು ಒಂದು ಸ್ವಲ್ಪ ಸೋಡಾ ಹಾಕೊಂಡಿದ್ದೀನಿ. ಮತ್ತು ವೇಸ್ಟು ನಾವು ಬಳಸ್ತೀನಿ ಪೌಡರು ವೇಸ್ಟಾಗಿರುತ್ತಲ್ಲ, ಪೇಸ್ಟ್ ಪೌಡರು, ಅದನ್ನು ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಸ್ಮೆಲ್ಲು ಚೆನ್ನಾಗಿರುತ್ತೆ, ಮತ್ತು ನೆಲ ಕೂಡ ಚೆನ್ನಾಗಿ ಕೊಳೆ ಎಲ್ಲ ಹೋಗುತ್ತೆ ಫ್ರೆಂಡ್ಸ್. ಇದು ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ.
ಈ ಟಿಪ್ಸ್ ಫಾಲೋ ಮಾಡಿದ್ರೆ ಫ್ರೆಂಡ್ಸ್, ನೊಣ ಬರಲ್ಲ, ಯಾವುದೇ ಕ್ರಿಮಿಕೀಟಗಳು ಕೂಡ ಈ ಸ್ಮೆಲ್ಗೆ ಬರಲ್ಲ. ಮತ್ತು ಮನೆ ಕೂಡ ತುಂಬಾ ಸ್ಮೆಲ್ ಚೆನ್ನಾಗಿರುತ್ತೆ ಈ ರೀತಿ ಮಾಡಿದ್ರೆ. ತುಂಬಾ ಮೇಲೆ ಉಪ್ಪು ಇವೆಲ್ಲ ಹಾಕಿರೋದ್ರಿಂದ ನೆಗೆಟಿವ್ ಪಾಯಿಂಟ್ ಕೂಡ ಕಡಿಮೆ ಆಗುತ್ತೆ, ಪಾಸಿಟಿವ್ ಆಗಿರುತ್ತೆ ಫ್ರೆಂಡ್ಸ್, ಪಾಸಿಟಿವ್ ಥಾಟಾಗಿರುತ್ತೆ, ತುಂಬಾ ಯೂಸ್ಫುಲ್ ಆಗುತ್ತೆ. ಒಂದ್ಸರಿ ಈ ಟಿಪ್ಸ್ ಕೂಡ ಫಾಲೋ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದೇ ಥರ ಹೊಸ ಹೊಸ ಟಿಪ್ಸ್ ನನ್ನ ಚಾನಲಲ್ಲಿದೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದ್ದರೆ ಒಂದು ಸಾರಿ ನನ್ನ ಚಾನಲ್ ವಿಸಿಟ್ ಮಾಡಿ, ಲೈಕು, ಕಮೆಂಟು ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಫ್ರೆಂಡ್ಸ್. ನಾವು ಮತ್ತೊಂದು ಟಿಪ್ಸ್ ಬಂದು, ಈಗ ನಾವು ಪ್ಯಾಂಟು ದಾರ ಎಲ್ಲ ಬಿಚ್ಚೋದ್ರೆ ನಾವು ಯಾವ ಥರ ಈ ಥರ ಮೊದಲೆಲ್ಲ ಈ ಥರ ಟ್ರಿಕ್ನ ಫಾಲೋ ಮಾಡ್ತಾಯಿದ್ವಿ. ಪಿನ್ ಹಾಕೊಂಡು ಇದನ್ನು ತುಂಬಾ ಲೇಟಾಗಿ ಆಗ್ತಿತ್ತು, ತುಂಬಾ ಈ ಥರ ಎಲ್ಲ ಹಾಕೊಂಡು ಮಾಡ್ತಾಯಿದ್ವಿ. ಆಗ ತುಂಬ ಟೈಮ್ ಹಿಡಿತಾಯಿತ್ತು ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಕೂಡ ಒಂದು ಹೊಸ ಪ್ರಯತ್ನದೊಂದಿಗೆ ಬಂದಿದ್ದೀನಿ, ತುಂಬಾ ಯೂಸ್ಫುಲ್ ಆಗುತ್ತೆ ನೋಡಿ. ಈ ಟಿಪ್ಸ್ ಅಂತೂ ತುಂಬ ಈಸಿಯಾಗಿ ನಾವು ದಾರ ಹಾಕೋಬೋದು. ಒಂದು ಪೆನ್ ತಗೊಂಡು ಪೆನ್ನಿಗೆ ನೋಡಿ ಈ ರೀತಿ ದಾರ ಸಿಕ್ಸ್ಬಿಟ್ಟು ಅದ್ರ ಕ್ಯಾಪ್ ಹಾಕೋಬೇಕು. ಕ್ಯಾಪ್ ಹಾಕೊಂಡು ಈಗ ನಾವು ಆ ಕ್ಯಾಪಲ್ಲಿ ಒಂದು ಇದಿರುತ್ತಲ್ಲ, ಅದನ್ನು ನಿಮಗೆ ಒಳಗಡೆ ಹೋಗಲ್ಲ. ಅದಕ್ಕೆ ಏನು ಮಾಡಬೇಕು, ಇದು ವೇಸ್ಟ್ ಪೆನ್ ಆಗಿರಬೇಕು. ಅಂದರೆ ಬರೀದೇ ಎಲ್ಲ ಇಂಕೆಲ್ಲ ಖಾಲಿಯಾಗಿರುತ್ತೆ, ವೇಸ್ಟ್ ಆಗಿರುತ್ತಲ್ಲ, ಅಂಥ ಪೆನ್ ತಗೊಂಡು ಈ ರೀತಿ ಕೂಡ ನೀವು ಮಾಡ್ಬೋದು. ಕ್ಯಾಪಲ್ಲಿರೋದು ಅವು ಇದನ್ನು ಕಟ್ ಮಾಡ್ಕೋಬೋದು, ಏಕೆಂದರೆ ವೇಸ್ಟ್ ಪೆನ್ ಅಲ್ವಾ. ಕಟ್ ಮಾಡಿಬಿಟ್ಟು ಈ ರೀತಿ ಮಾಡಿದ್ರೆ ಟೈಮು ಸೇವ್ ಆಗುತ್ತೆ ಮತ್ತು ತುಂಬಾ ಬೇಗನೆ ಆಗುತ್ತೆ. ಈ ಥರ ಫಾಲೋ ಮಾಡಿ ಫ್ರೆಂಡ್ಸ್, ಇದು ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದರೆ ಲೈಕು, ಕಾಮೆಂಟು, ಶೇರ್ ಮಾಡೋದು ಮರಿಬೇಡಿ friends. Thank you for watching.